ನಾನು ನಮ್ಮ ಕರ್ನಾಟಕ ಜನತೆಗೆ ಮತ್ತು ಕೆಲವರು ಸುಮಾರು ಜನ ಲೋಕಲ್ ಯೂಟ್ಯೂಬರ್ಸ್ಗಳು, ಕೆಲವರು ಟ್ರೋಲ್ ಮಾಡೋರು, ಕೆಲವರು ರೀಲ್ಸ್ ಮಾಡೋರು, ಅವರೆಲ್ಲರಿಗೂ ಒಂದು ನಾನು ವಿನಂತಿ ಏನಂದರೆ, ದಯವಿಟ್ಟು ಎಲ್ಲೆಲ್ಲೋ ಹೇಗೆಗೋ ಏನೇನೋ ಅಪಚಾರಗಳು ವಿಷಯಗಳು ಮಾತಾಡಿ ನಿಮ್ಮ ಒಂದು ಬೆಳವಣಿಗೆಗೋಸ್ಕರ ಏನೇನೋ ಮಾಡೋಕ್ಕೆ ಹೋಗಬೇಡಿ. ಸತ್ಯಾಂಶಗಳೆಲ್ಲ chitraloka.com KM Veeresh ಅಣ್ಣವ್ರ ಚಾನಲ್ಲು 35-40 ವರ್ಷ ಇವ್ರದ್ದು ಕೂಡ ಕೊಡುಗೆ ಇದೆ, ಇವ್ರದ್ದು ಕೂಡ ಅಪಾರ ಕೊಡುಗೆ ಇದೆ. ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಬಿಟ್ಟಲ್ಲಿ ಹೇಳಿದೆ, ಚಿತ್ರರಂಗದಲ್ಲಿ ಏನೇ ಒಂದು ಕಮ್ಮಿ ಆಗಿದ್ರು ಆ ಫಿಲ್ಅಪ್ ಮಾಡೋಕ್ಕೋಸ್ಕರ ವೀರೇಶ್ ಅಣ್ಣ ಹತ್ರ ಬಂದರೆ ಎಲ್ಲ ಸಿಗುತ್ತೆ ಅಂತ. ಹಾಗಾಗಿ ಇದರಲ್ಲಿ ಎಲ್ಲನೂ ಸತ್ಯ ರಘುವೀರ್ ಈ ಚಾನಲಲ್ಲಿ ಸಿಗ್ತಾರಷ್ಟು ರಿಯಲ್ ಮಾಹಿತಿ ರಘುವೀರ್ ಸರ್ ಬಗ್ಗೆ ನಿಮಗೆ ಇಂಡಿಯಾದಲ್ಲಿ ಯಾವುದೇ ಚಾನಲ್ ಹೋದರೂ ಸಿಗಲ್ಲ, ಎಲ್ಲಿ ಹುಡುಕಿದ್ರು ಸಿಗಲ್ಲ. ಮತ್ತು ನನ್ನಲ್ಲಿ ಎರಡು ನನ್ನ ಸಿಡಿಬಿಟ್ಟು ಎರಡು ಭಾಗ ಮಾಡಿದ್ರೆ ಅಲ್ಲಿ ವಿಷಯ ಬರುತ್ತೆ, ಅದು ಬಿಟ್ಟರೆ chitraloka.com ಅಲ್ಲಿ ಬರುತ್ತೆ. ಅಷ್ಟು ನಾವು ಒಬ್ರಿಗೊಬ್ರು ಹತ್ರ ಇದ್ದೀವಿ. ಮನುಷ್ಯನಲ್ಲಿ ಗುಂಡಿಗೆನೂ important, liver important, heart important, brain important, ಪ್ರತಿಯೊಂದು ನಮ್ಮ ಶರೀರದಲ್ಲಿರೋದು ಎಲ್ಲನೂ ಒಂದೊಂದು ಒಂದೊಂದು ಮಿಡಿತ ಕೂಡ ಎಲ್ಲ ಇಂಪಾರ್ಟೆಂಟು. ಆ ಪ್ರತಿಯೊಂದು ಮಿಡಿತ ರೀತಿಯಲ್ಲಿ ಎಲ್ಲ ಒಂದಕ್ಕೊಂದು ಅರ್ಥಗಳು ಎಲ್ಲನೂ chitraloka.com ಅಲ್ಲಿ ಸಿಗುತ್ತೆ. ಅಂದರೆ ರಘುವೀರ್ ಸರ್ ಬಗ್ಗೆ ಆ ಪ್ರತಿಯೊಂದು ಮಿಡಿತಗಳು ಇಲ್ಲಿ ಸಿಗುವಷ್ಟು ಬೇರೆ ನಿಮಗೆ ಯಾವ ಚಾನಲಲ್ಲಿ ಎಲ್ಲೂ ಸಿಗಲ್ಲ. ನಾನು ಕ್ಲಿಯರ್ ಕಟ್ಟಾಗಿ ನಾನು ಚಿತ್ರರಂಗದವ್ರಿಗೂ ಒಂದು ಹೇಳಬೇಕು, ಚಿತ್ರರಂಗದವ್ರಿಗೆ ಎಲ್ಲರೂ ದಯವಿಟ್ಟು ಈ ವಿಡಿಯೋನ ಗಮನಿಸಬೇಕು. ಎಷ್ಟೋ ವಿಷಯಗಳು ಚಿತ್ರರಂಗದವ್ರಿಗೂ, ಚಿತ್ರರಂಗದಲ್ಲಿ ಇರೋರು ಎಷ್ಟೋ ಜನಕ್ಕೆ ಗೊತ್ತಿಲ್ಲ ರಘುವೀರ್ ಒಂದು ಕಾಲದಲ್ಲಿ ಏನಾಗಿದ್ರು, ಏನಾಗ್ತಿದ್ರು, ಹೆಂಗಿದ್ರು ಅಂತ. ಓಕೆನಾ? ಎಷ್ಟೋ ಜನ ಚಾನಲ್ ಅವರು ರಘುವೀರ್ ಸಂದರ್ಶನಕ್ಕೋಸ್ಕರ, ಒಂದು ಸಂದರ್ಶನ ಪಡೆಯೋಕ್ಕೋಸ್ಕರ ಎಷ್ಟೋ ಜನ ಓಡಾಡಿದ್ದಾರೆ. ಅವ್ರು ಯಾರಿಗೂ ಸಂದರ್ಶನ ಕೊಡ್ತಿರ್ಲಿಲ್ಲ. ಯಾಕಂದರೆ ನಾನು ಚಿತ್ರರಂಗದಲ್ಲಿ ಏನೂ ಮಾಡಿಲ್ಲ, ನಂದೇನು ಸಾಧನೆ ಇಲ್ಲ, ನನ್ಗೆ ಯಾಕೆ ನನ್ನ ಹತ್ರ ಯಾಕೆ ಸಂದರ್ಶನ ಮಾಡ್ತಿದ್ದೀರಾ ಅಂತ ಕೆಲವ್ರು ಕೇಳ್ಬಿಟ್ಟು ಕಳಿಸೋರು. ಅಂದರೆ ಅಂಥ ವ್ಯಕ್ತಿ ಅಂದರೆ ಅದ್ರ ಹಿಂದ್ಗಡೆ ತುಂಬ ನೋವುಗಳಿದೆ. ಆ ನೋವನ್ನ ಅವ್ರು ತೋರ್ಸ್ಕೊಳಕ್ಕೆ ಇಷ್ಟ ಇಲ್ದೇ ಅವ್ರು ಸಾಕಷ್ಟು ಚಾನಲ್ಗಳ ಹತ್ರ ಅವರೆಲ್ಲೂ ಸಂದರ್ಶನನ ನೀಡ್ತಾ ಇರಲಿಲ್ಲ. ಇವತ್ತು ರಘುವೀರರ ಆತ್ಮ ನಿಮ್ಮ ಮುಂದೆ ಇದೆ, ಪ್ರಾಣ ಅಲ್ಲಿದೆ, ಆತ್ಮ ಇಲ್ಲಿದೆ. ಹಾಗಾಗಿ ನನ್ನ ಮತ್ತು ರಘುವೀರ್ ಸರ್ ಅವರ ನಂಟು ಒಂದು ಇಚ್ಚಿಚ್ಚು ಒಂದೊಂದು ಪಾಯಿಂಟ್ಸು ಎಷ್ಟೋ ವಿಷಯಗಳಿದೆ. ಆ ವಿಷಯ ಏನಾದರೂ ಇದ್ದರೆ ಈ ನನ್ನ ಭವಿಷ್ಯ ಹೇಳ್ತಿರೋದು ಇದೇ ನನ್ನ ಮೊಟ್ಟ ಮೊದಲ ಎಲ್ಲ ರೀತಿಯಲ್ಲಿ ನಾನು ಮೊಟ್ಟ ಮೊದಲೇ ಎಂಟ್ರಿ ಇದೆ ಅಂದ್ಕೊತೀನಿ, ಇದೇ ಕೊನೆ ಅನ್ಕೊತೀನಿ. ಹಾಗಾಗಿ ನಿಮ್ಗೇನೇ ವಿಷಯ ಬೇಕಂದ್ರೂ ಈ ಚಾನಲ್ನ ವಾಚ್ ಮಾಡಿ, ಇದರಲ್ಲೇ ಸಂಪೂರ್ಣ ಸಿಗುತ್ತೆ. ಯಾಕಂದ್ರೆ ಇದು ಬರೀ ಒಂದೆರಡು ಎಪಿಸೋಡಲ್ಲಿ ಮುಗಿಯಲ್ಲ. ರಘುವೀರ್ ಅವ್ರದ್ದು ಒಂಥರ ಅದೇ ಹೇಳಿದ್ನಲ್ಲ, ನದಿ ಥರ ಹರಿತಾನೆ ಇರ್ತವೆ, ಎಷ್ಟೋ ವಿಷಯಗಳಿದೆ. ಬರೀ ನಾನು ಜಸ್ಟ್ ಒಂದು ಸಿನಿಮಾ ಟ್ರೈಲರ್ ಥರ ಹೇಳಿದ್ದೀನಿ ಅಷ್ಟೇ. ಅವ್ರ ಜೀವನದಲ್ಲಿ ಅವ್ರ ಗಂಡ ಹೆಂಡತಿಗಾಗಿದ್ದು ಕೆಲವೊಂದು ಕ್ಲಾಶು, ಅವ್ರು ದೂರ ಆಗಿದ್ದು, ಅವರಿಬ್ಬರು ಹತ್ಕೊಂಡಿದ್ದು, ಆ ಥರ ಅನೇಕ ವಿಷಯಗಳಿದೆ. ಇವ್ರ ಕಣ್ಣಿ ಅದು ಎಷ್ಟೋ ವಿಷಯಗಳಿದೆ, ಅದು ಹೇಳ್ತೀನಿ ನಾನು. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಟ ರಘುವೀರ್ ಅವರ ಶಿಷ್ಯ ನಾನು. ನನ್ನ ಹೆಸರು ಹ್ಯಾಟ್ರಿಕ್ ಸೂರ್ಯ PN ಅಂತ. ತಾವುಗಳು ಈ chitraloka ಯೂಟ್ಯೂಬ್ ವಾಹಿನಿ ಏನಿದೆ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.